ನೋಡ್ತಾ ಇದ್ದೀರಲ್ಲ ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಬಂದಿನಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ ಬೊಂಬಾಟಾಗಿದೆ ನಕ್ಲೆಸ್ ಅಂತೂ ಆ ಸ್ಟೋನ್ ಕ್ವಾಲಿಟಿಗೆ ಎಲ್ಲರೂ ಫಿದಾ ಆಗ್ಬಿಡ್ಬೇಕು ಸ್ನೇಹಿತರೆ ಪರ್ಲ್ಗಳಿದಾವೆ ಮತ್ತು ವೈಟ್ ಸ್ಟೋನ್ ಇದೆ ಮಿಡ್ಲಲ್ಲಿ ಒಂದು ಡಾರ್ಕ್ ಪಿಂಕ್ ಸ್ಟೋನ್ ಇದೆ ನಂತರ ಮೇಲ್ಗಡೆ ನೋಡ್ತಾ ಇರ್ಬೋದು ಒಂದು ಡಾರ್ಕ್ ಗ್ರೀನ್ ಸ್ಟೋನ್ ಮಧ್ಯದಲ್ಲಿಟ್ಟು ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ ಪಟ್ಟಿ ಚೈನ್ ಮಾತ್ರ ಸಖತ್ತಾಗಿದೆ ಸ್ನೇಹಿತರೆ ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಇನ್ನು ಇಯರಿಂಗ್ಸ್ ಬಗ್ಗೆ ಅಂತೂ ಹೇಳಲೇಬೇಕು ಸಖತ್ತಾಗಿದೆ ನೋಡಿ ಇಯರಿಂಗ್ಸ್ ಅಂತೂ ಬೊಂಬಾಟಾಗಿದೆ ಹ್ಯಾಂಗಿಂಗ್ಸ್ ಇದೆ ಪರ್ಲ್ ಇದೆ ಸಖತ್ತಾಗಿದೆ ಈ ಒಂದು ನಕ್ಲೆಸ್ನ ಇವತ್ತು ಬಂದು ನವರಾತ್ರಿ ಆಫರ್ಗೆ ನಾವು ಕೊಡ್ತಾ ಇದ್ದೀವಿ ಇದನ್ನು ನವರಾತ್ರಿ ಫಿಫ್ತ್ ಸಿಕ್ಸ್ತ್ ಡೇನ ನಾವು ಫೈವ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಿದ್ದೀವಿ ಇವೆಲ್ಲ ನಕ್ಲೆಸ್ಗಳಿಗೂ ಕೂಡ ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping ಇದೆ ಮತ್ತು ಇಯರಿಂಗ್ಸ್ ಬಂದು ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ ಥ್ರೆಡ್ ಟೈಪ್ ಅಲ್ಲ ನೋಡ್ತಾ ಇದ್ದೀರಲ್ಲ ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ನವರಾತ್ರಿಗೆ ಅಂದ್ಬಿಟ್ಟು ಆರನೇ ದಿನದ ಆಫರನ್ನು ತೊಗೊಂಬಂದಿದ್ದೀನಿ ಎಸ್ ಸ್ನೇಹಿತರೆ ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳು ಕೂಡ ಐನೂರ ಐವತ್ತು ರೂಪಾಯಿಗೆ ಅಂದರೆ ಫೈವ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ ಸಖತ್ತಾಗಿರುವಂಥ ಒಂದು ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿದ್ದೀನಿ ಎಸ್ ಸ್ನೇಹಿತರೆ ಕ್ರೀಮಿಶ್ ಕಲರ್ ಪಾಲಿಶ್ ಇರುವಂತಹ ಒಂದು ಕಾಪರ್ ನೆಕ್ಲೆಸ್ ಸ್ನೇಹಿತರೆ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ನೋಡ್ತಾ ಇದ್ದೀರಲ್ಲ ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಕೆಳಗಡೆ ಕ್ರೀಮಿಶ್ ಪರ್ಲ್ ಇದ್ರೆ ಸುತ್ತಲೂ ಗ್ರೀನ್ ಸ್ಟೋನು ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ನೆಕ್ಲೆಸ್ ಫುಲ್ಲು ವೈಟ್ ಸ್ಟೋನನ್ನು ಹಾಕಿದ್ದಾರೆ ಅದ್ಭುತವಾದಂಥ ನೆಕ್ಲೆಸ್ಸು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದೀವಿ ಆ ಇಯರಿಂಗ್ಸ್ನ ನೋಡ್ತಾ ಇರ್ಬೋದು ಸೇಮ್ ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಇದನ್ನು ಟೂ ಇಯರ್ಸ್ ವಾರಂಟಿಗೆ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಒನ್ ಡೇ ಆಫರ್ ಸ್ನೇಹಿತರೆ ಬೇಗ ಬೇಗ ಪರ್ಚೇಸ್ ಮಾಡಿ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ ಇದಿರಲ್ಲ ಒಂದು ಅದ್ಭುತವಾದಂತಹ ನಕ್ಲೆಸ್ ಅನ್ನ ತಗೊಬಂದಿನಿ ಎಸ್ ಸ್ನೇಹಿತರೆ ಇವತ್ತು ಬಂದು ನವರಾತ್ರಿಯ ಆರನೇ ದಿನ ಇವತ್ತಿನ ದಿನವನ್ನು ಫೈವ್ ಫಿಫ್ಟಿ ಡೇ ಅಂತ ದೀಸಾ ಫ್ಯಾಷನ್ನಲ್ಲಿ ನಾವು ಅನೌನ್ಸ್ ಮಾಡಿದ್ದೀವಿ ಎಸ್ ಸ್ನೇಹಿತರೆ ಕೆಳಗಡೆ ನೋಡ್ತಾ ಇರ್ಬೋದು ಕ್ರೀಮಿಶ್ ಪರ್ಲ್ ಇದೆ ಅದೆಷ್ಟು ಸ್ಟೋನ್ ಇದಾವೆ ಅಂದರೆ ಸಾವಿರಾರು ಸ್ಟೋನ್ಗಳಿದಾವೆ ಫುಲ್ ಸ್ಟೋನ್ ನೆಕ್ಲೆಸು ಈ ತರಹದ ನೆಕ್ಲೆಸನ್ನು ಜಸ್ಟ್ ಫೈವ್ ಫಿಫ್ಟಿಗೆ ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ ಇದೆಲ್ಲ ಒನ್ ಡೇ ಆಫರು ಸ್ನೇಹಿತರೆ ವಾರಂಟಿ ಕೇಳೋದಾದರೆ ಇದಕ್ಕೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ all over Karnataka free shipping ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ ಇದೆಲ್ಲ ಯಾವುದೋ ಜಾತ್ರೆ ಸೆಟ್ಟು ಅನ್ಕೋಬೇಡಿ ಅದೆಲ್ಲ ಅಲ್ಲ ಇದೆಲ್ಲ ಹೆವಿ ಕ್ವಾಲಿಟಿ ಒಂದು ನೆಕ್ಲೆಸ್ಗಳು ನಿಮಗೆ ಕೈಯಲ್ಲಿ ಇಟ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ನೋಡ್ತಾ ಇದ್ದೀರಲ್ಲ ವೈಟ್ ಸ್ಟೋನ್ ಇದೆ ಗ್ರೀನ್ ಸ್ಟೋನ್ ಇದೆ ಪಿಂಕ್ ಸ್ಟೋನ್ ಇದೆ ಸಾಕಷ್ಟು ಸ್ಟೋನ್ಗಳಿದ್ದಾವೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಬೇಗ ಬೇಗ ಪರ್ಚೇಸ್ ಮಾಡಿ ಲೈಟಿಂಗ್ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಾ ಇದೆ ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ತ್ರೀ ಗ್ರಾಮ್ ಗೋಲ್ಡ್ ಬ್ಯೂಟಿಫುಲ್ ಆಗಿರುವಂತಹ ಒಂದು ವೆಲ್ವೆಟ್ ಹಾರನ ತಗೊಬಂದಿದ್ದೀನಿ. ಸಖತ್ತಾಗಿದೆ. ಇವತ್ತು ನವರಾತ್ರಿ ಆರನೇ ದಿವಸವನ್ನ ಫೈವ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಾ ಇದೀವಿ. ಸೊ ಹಾಗಾಗಿ ಇವತ್ತು ನಾವು ತೋರಿಸ್ತಾ ಇರುವಂಥ ಎಲ್ಲ ಸೆಟ್ಗಳನ್ನು ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಇದನ್ನ ನೋಡ್ತಾ ಇದ್ದೀರಲ್ಲ, ಮಧ್ಯದಲ್ಲಿ ನಲ್ಲಿಕಾಯಿ ಮಣಿ ಇದೆ. ಮತ್ತೆ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ವೆಲ್ವೆಟ್ ಹಾಕಿ ಡಾರ್ಕ್ ಬ್ಲೂ ಕಲರ್ದಿದೆ ಮತ್ತೆ ಡಾರ್ಕ್ ಗ್ಲೀ ಗ್ರೀನ್ ಕಲರ್ ಇದೆ. ಮತ್ತೆ ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ ನೋಡಿ, ಜಾಲ್ರ ಮಣಿ ಹಾಕಿದ್ದಾರೆ ಮತ್ತೆ ಪಂಪ್ಕಿನ್ ಮಣಿಗಳನ್ನು ಹಾಕಿದ್ದಾರೆ. ಇವೆಲ್ಲಾನು ಪ್ಯೂರ್ ಕಾಪರ್ದು ಮಣಿಗಳು ಸ್ನೇಹಿತರೆ. ನಿಮಗೆ ಪ್ಲಾಸ್ಟಿಕ್ ಮಣಿಗಳನ್ನು ಹಾಕಿ ಮೋಸ ಮಾಡೋದು ಆ ಥರ ಇರೋದೇ ಇಲ್ಲ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping, cash on delivery ಇಲ್ಲ. ವೆಲ್ವೆಟ್ ಬಾಲ್ಸ್ಗಳನ್ನು ನೋಡ್ತಾ ಇದ್ದೀರಲ್ಲ, ತುಂಬಾನೇ ಹೆವಿ ಕ್ವಾಲಿಟಿ ಬಾಲ್ಸ್ಗಳು ಸ್ನೇಹಿತರೆ, ಹೆವಿ ಆಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಫಿಫ್ಟಿಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಗ್ರೀನ್ ಮತ್ತು ಬ್ಲೂ ಕಲರ್ ಇದೆ. ಯಾವುದನ್ನು ಬೇಕಾದರೂ ನೀವು ಸೆಟ್ ಮಾಡ್ಕೋಬಹುದು, ಸೆಲೆಕ್ಟ್ ಮಾಡ್ಕೋಬಹುದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇರ್ಬೋದು, ಇವತ್ತೊಂದು ಅದ್ಭುತವಾದಂಥ ಮಾಂಗಲ್ಯ ಚೈನನ್ನು ತಗೊಂಬಂದಿನಿ. ನವರಾತ್ರಿ ಆರನೇ ದಿವಸ ಇವತ್ತು ಫೈವ್ ಫಿಫ್ಟಿ ಡೇ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಪಂಚಲೋಹದ ತಾಲಿ ವಿತ್ ಚೈನನ್ನು ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಇದೆಲ್ಲ ಟೂ ಇಯರ್ಸ್ ವಾರಂಟಿ ಸ್ನೇಹಿತರೆ. ಚೈನ್ ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಇವತ್ತಿರೋ ಚಿನ್ನದ ರೇಟಲ್ಲಿ ಒರಿಜಿನಲ್ ತಾಲಿ ಅಂದರೆ ಚಿನ್ನದ ತಾಲಿಯನ್ನು ಹಾಕೊಂಡೋದ್ರೆ ಯಾರಾದರೂ ಕಿತ್ಕೊಬಿಡೋವಂಥ ಚಾನ್ಸಸ್ ಇದೆ ಅಂತ ಈ ತರಹ ಚೈನ್ಸನ್ನು ತುಂಬ ಜನ ಹಾಕೊಳ್ತಾ ಇದ್ದಾರೆ. ತುಂಬಾನೇ ಸಖತ್ತಾಗಿದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ, ಅದ್ಭುತವಾಗಿದೆ. ನೋಡಿ, ಮಧ್ಯೆ ಮಧ್ಯೆ ಕ್ರಿಸ್ಟಲ್ ಬಾಲ್ಸ್ ಹಾಕಿದ್ದಾರೆ ಮತ್ತೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಅದ್ಭುತವಾದಂಥ ಚೈನು ನೋಡಿ, ಕಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬೊಂಬಾಟಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೆನಪಲ್ಲಿರಲಿ ಸ್ನೇಹಿತರೆ, ಡ್ಯಾಮೇಜ್ ಆದರೆ ಮತ್ತು ಸೋಪ್ ವಾಟರ್ಗೆ ಹಾಕಿದ್ರೆ ಇದಕ್ಕೆ ವಾರಂಟಿ ಸಿಗೋದಿಲ್ಲ. ಏನಾದರೂ ನೀವು ಹಾಕೊಂಡು ಹಾಗೆ ಕಪ್ಪಾಗೋದು ಅಥವಾ ಪಾಲಿಶ್ ಹೋಗೋದು ಈ ಥರ ಆದರೆ ಎರಡು ವರ್ಷದಲ್ಲಿ ಯಾವಾಗಾದರೂ ಆಗಲಿ ಎಕ್ಸ್ಚೇಂಜ್ ಸಿಗುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಟೂ ಗ್ರಾಮ್ ಗೋಲ್ಡ್ ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರೈಡಲ್ ನೆಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇವತ್ತು ನವರಾತ್ರಿ ಆರನೇ ದಿವಸ ಇವತ್ತು ನಾವು ಫೈವ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಾ ಇದೀವಿ. ಅದ್ಭುತವಾದಂಥ ನೆಕ್ಲೆಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಪೆಂಡೆಂಟು ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಕೆಳಗಡೆ ಒಂದು ಪರ್ಲ್ ಇದೆ, ನಂತರ ಪಿಂಕ್ ಸ್ಟೋನ್ ಇದೆ, ನಂತರ ಲಕ್ಷ್ಮಿ ಇದೆ, ಮೇಲ್ಗಡೆ ಬಂದು ಗ್ರೀನ್ ಸ್ಟೋನ್ ಇದೆ. ಉದ್ದಕ್ಕೂ ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ನೆಕ್ಲೆಸ್ ಅಂತ ಹೇಳ್ಬೋದು, ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಮ್ಯಾಂಗೋ ಡಿಸೈನ್ ಇದೆ. ಒಂಥರ ಯಾವ ಥರ ಇದೆ ಅಂದರೆ ಎಲಿಫೆಂಟ್ ಫೇಸ್ ಥರ ಇದೆ, ಸಕ್ಕತ್ತಾಗಿದೆ. ಆ, ಗಣಪತಿ ಫೇಸ್ ಅಂತಲೂ ಹೇಳ್ಬೋದು. ಅದ್ರ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ನೆಕ್ಲೆಸ್ ಸ್ನೇಹಿತರೆ. ಇಯರಿಂಗ್ಸ್ ಏನೇ ಸಖತ್ತಾಗಿದೆ, ಬೊಂಬಾಟ ಇದೆ. ನನಗಂತೂ ಇಯರಿಂಗ್ಸ್ ಪರ್ಸ್ನಲಿ ತುಂಬ ಇಷ್ಟ ಆದಂತಹ ಒಂದದ್ದು. ನಂತರ ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ, ಇದೆಲ್ಲ ಫುಲ್ಲು ಕಾಪರ್ ಸೆಟ್ಟು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಇದು ಬಂದು ರೇಟ್ ಬಂದು ಆ್ಯಕ್ಚುಲ್ ಜಾಸ್ತಿ ಇದೆ. ಇದನ್ನು ಫೈವ್ ಫಿಫ್ಟಿಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಆ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಇವತ್ತು ನವರಾತ್ರಿಯ ಆರನೇ ದಿನ. ಸೊ ಈ ದಿನನ ನಾವು ಫೈವ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಿದ್ವಿ. ಇವತ್ತು ತೋರಿಸುವಂಥ ಎಲ್ಲ ಜ್ಯುವೆಲ್ರಿನೂ ಕೂಡ ಜಸ್ಟ್ ಐನೂರ ಐವತ್ತು ರೂಪಾಯಿಗೆ ಕೊಡ್ತೀವಿ. ಸೊ ಶಕ್ತಿ ಮಾತೆಯ ಒಂದು ಪೂಜೆ ಮಾಡ್ತಾ ಇರೋದ್ರಿಂದಾಗಿ ಈ ಪೆಂಡೆಂಟನ್ನು ಆ ಒಂದು ದೇವತೆಯ ವಿಚಾರದಲ್ಲೇ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ನೋಡ್ತಾ ಇರ್ಬೋದು, ಸ್ಟೋನಲ್ಲೇ ಡ್ರಾಪ್ಸನ್ನು ಮಾಡಿದ್ದಾರೆ. ಸಂಪೂರ್ಣವಾಗಿ ವೈಟ್, ಗ್ರೀನ್ ಮತ್ತು ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ಅದ್ಭುತವಾದಂಥ ಪೆಂಡೆಂಟು, ಒಳ್ಳೆ ಬೊಂಬಾಟ ಇದೆ. ಈ ಪೆಂಡೆಂಟ್ ಹಾಗೆ ತಗೊಂಡ್ರೆ ನಿಮಗೆ ನೈ ನೈನ್ ಹಂಡ್ರೆಡಿಂದ ತೌಸಂಡ್ ರುಪೀಸ್ವರೆಗೂ ಹೊರಗಡೆ ತಗೊಳ್ತಾರೆ. ಇದನ್ನು ನಾವು ಆಫರಲ್ಲಿ ಇವತ್ತು ಸಿಕ್ಸ್ತ್ ಡೇ ಆಗಿರೋದ್ರಿಂದ ದಸರಾ ಉತ್ಸವದ ಅಂಗವಾಗಿ ಜಸ್ಟ್ ನಿಮಗೆ ಐನೂರ ಐವತ್ತು ರೂಪಾಯಿ, ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೋಡಿ, ಹುಕ್ಕಿದೆ, ಒನ್ ಗ್ರಾಮ್ ಗೋಲ್ಡು, ಆರಾಮಾಗಿ ನೀವು ಹಾಕ್ಕೋಬೋದು. ಯಾವುದಾದ್ರೂ ಒಂದು ಸರಕು ಹಾಕೋಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಏಕೆ ಅಂದರೆ ಆಫರು ಒನ್ ಡೇ ಮಾತ್ರ.